ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸ್ಥಾನ ನೀಡಿದರೆ ಒಪ್ಪಿಕೊಳ್ಳುತ್ತೇನೆ, ಪಕ್ಷದ ತೀರ್ಮಾನಕ್ಕೆ ಬದ್ಧ ಎಂದು ಸೀಕಲ್ ರಾಮಚಂದ್ರೇಗೌಡ. ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸ್ಥಾನವನ್ನು ನನಗೆ ನೀಡಿದರೆ ನಾನು ಒಪ್ಪಿಕೊಳ್ಳುತ್ತೇನೆ. ಪಕ್ಷದ ಹಿರಿಯರ ನಂಬಿಕೆ ವಿಶ್ವಾಸ ಉಳಿಸಿಕೊಂಡು ಜಿಲ್ಲೆಯಲ್ಲಿ ಪಕ್ಷವನ್ನು ಇನ್ನಷ್ಟು ಸಂಘಟಿಸಿ ಕಟ್ಟುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ಶಿಡ್ಲಘಟ್ಟ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ ತಿಳಿಸಿದರು. ಶಿಡ್ಲಘಟ್ಟ ನಗರದ ಬಿಜೆಪಿಯ ಸೇವಾ ಸೌಧ ಕಚೇರಿಯಲ್ಲಿ ಯುಗಾದಿ ಹಾಗೂ ರಂಜಾನ್ ಪ್ರಯುಕ್ತ ಟ್ರೂಲೈಫ್ ಆಸ್ಪತ್ರೆ ಸೀಕಲ್ ರಾಮಚಂದ್ರೇಗೌಡ ಫೌಂಡೇಷನ್ನಿಂದ ದಿನಸಿ ಕಿಟ್ಗಳನ್ನು ವಿತರಿಸಲಾಯಿತು. ಈ ವೇಳೆ ಮಾತನಾಡಿದ ಸೀಕಲ್ ರಾಮಚಂದ್ರಗೌಡ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ನನ್ನ ಹೆಸರನ್ನು ಕೂಡ ಹೈಕಮಾಂಡ್ ಪರಿಗಣಿಸಿದೆ. ನನ್ನನ್ನು ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರೆ ಒಪ್ಪಿಕೊಂಡು ಸ್ಥಳೀಯರ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನು ಕಟ್ಟುವ ಕೆಲಸ ಮಾಡುತ್ತೇನೆ. ಪಕ್ಷದ ಹಿರಿಯರ ಸೂಚನೆ ಆದೇಶಗಳನ್ನು ಪಾಲಿಸಿ ಅವರ ನಂಬಿಕೆ ವಿಶ್ವಾಸವನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ ಎಂದರು. ಪ್ರಧಾನ ಮಂತ್ರಿ ಮೋದಿ ಅವರು ದೇಶದ ಎಲ್ಲ ಜಾತಿ ಧರ್ಮದವರನ್ನು ಒಂದಾಗಿ ನೋಡುತ್ತಿದ್ದು, ಅವರ ಆಶಯದಂತೆ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬಕ್ಕೆ ಬಡಬಗ್ಗರಿಗೆ ದಿನಸಿ ಕಿಟ್ಗಳನ್ನು ವಿತರಿಸಲಾಗುತ್ತಿದೆ ಎಂದು ಹೇಳಿದರು. ಮುಖಂಡ ಸೀಕಲ್ ಆನಂದಗೌಡ, ಸೋಮಶೇಖರ್, ರಾಮಕೃಷ್ಣಪ್ಪ ಇನ್ನೂ ಇತರೆ ಮುಖಂಡರು ಹಾಜರಿದ್ದರು.
ಒಂದ್ ನಿಮಿಷ, ಯಾರು ಕೂಗ್ಬೇಡ್ರಿ. ಯಾಕೆ ಕೂಗ್ತಾ ಇದ್ದೀರಾ?
ಏನ್ ಹಂಗ್ ಬಡ್ಕಂತವ್ರ?
ಈಗಾಗಲೇ ನಾನು ಜಿಲ್ಲೆಯಲ್ಲಿ ಶಿಡ್ಲಘಟ್ಟಕ್ಕೆ ಯಾವತ್ತೂ ಆದ್ಯತೆ ಕೊಡದೆ ಕೊಡದೇ ಇರತಕ್ಕಂಥದ್ದು ಎಲ್ಲರ ಗಮನಕ್ಕೂ ಬಂದಿದೆ. ನಾವು ಹೇಳಿದ್ದೀವಿ, ಸಾಕಷ್ಟು ಲೀಡರ್ಗಳು ಹೇಳಿದ್ದಾರೆ. ಜಿಲ್ಲೆ ತಾಲೂಕಲ್ಲಿ ಎಲ್ಲ ತಾಲೂಕಿಗೂ ಎರಡೆರಡು ಬಾರಿ ಒಂದು ಬಾರಿ ಕೊಟ್ಟಿದ್ದಾರೆ, ಜಾತಿವಾರು ಕೊಟ್ಟಿದ್ದಾರೆ. ಶಿಡ್ಲಘಟ್ಟಕ್ಕೆ ಇದುವರೆಗೂ ಕೊಟ್ಟಿಲ್ಲ. ಈಗಿರ್ತಕ್ಕಂಥ ಮೆರಿಟ್ಸಲ್ಲಿ ಮ್ಯಾಥಮೆಟಿಕ್ಸ್ ಮಾಡಿ ರಾಮಚಂದ್ರಗೌಡರು ಕೊಡ್ಬೋದು ಕೊಡ್ಬೋದು ಅಂತಕ್ಕಂಥದ್ದು ಮೇಲಿನವರೆಗೂ ಹೋಗಿರ್ತಕ್ಕಂಥದ್ದು ನಿಜ. ಇದು ಇದಕ್ಕೆ ಮೇಲೆ ಏನು ಮಾಡ್ಬೇಕಂತಕ್ಕಂಥದ್ದು ವರಿಷ್ಠರಿಗೆ ಬಿಟ್ಟಿರ್ತಕ್ಕಂಥದ್ದು. ಅವ್ರೇನು ತೀರ್ಮಾನ ತೊಗೊಂಡು ಮಾಡ್ತಾರೋ ಅದಕ್ಕೆಲ್ಲ ನಾವು ಬದ್ಧವಾಗಿ ಕೆಲಸ ಮಾಡೋಕ್ಕೆ, ಪಕ್ಷ ಕಟ್ಟೋಕ್ಕೆ ನಾವೆಲ್ಲ ರೆಡಿ ಇದ್ದೀವಿ. ಬೂತ್ ಬೂತಲ್ಲಿರ್ತಕ್ಕಂಥ ಬೂತ್ ಕಮಿಟಿ ಎಲ್ರಿಗಿನ್ನ ದೊಡ್ಡ ಲೀಡರ್ಗಳು, ಅವ್ರಿಗಿನ್ನ ದೊಡ್ಡ ಲೀಡರ್ಗಳು ಯಾರಿಲ್ಲ. ಬೂತ್ ತಳಮಟ್ಟದಲ್ಲಿ ಬೂತ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬೂತ್ಗಳಲ್ಲಿ ಇರ್ತಕ್ಕಂಥ ನಿಂತ್ಕೊಂಡು ಓಟ್ ಹಾಕ್ತಕ್ಕಂಥ ಲೀಡರ್ಗಳೇ ಇವತ್ತು ಏನಿದ್ರೂ ಲೀಡರ್ಗಳು. ಅದ್ರ ಜೊತೆಗೆ ಯಾರೆಲ್ಲ ಬಂದು ಮಾಡ್ಬೇಕಂತ ಹೇಳ್ತಾರೆ, ಕೈ ಜೋಡಿಸ್ಬೇಕಂತಾರೆ, ಅವರಿಗೆ ನಾಳೆ ಬೆಳಿಗ್ಗೆ ಅದ್ರದ್ದು ಫಲಿತಾಂಶ ಸಿಗುತ್ತೆ.
ಒಂದು ಕೊನೆಯ ಪ್ರಶ್ನೆ ಸರ್.
ಅಭಿವೃದ್ಧಿ ಗುಂಪು ಎಳೆಸ್ಕೊಳ್ಳಾಗಿದೆ. ಈಗ ಬಸವನಗೌಡ ಯತ್ನಾಳ್ ಗುಂಪು ಮತ್ತು ವಿಜಯೇಂದ್ರ ಅವ್ರ ಗುಂಪು, ಈ ಥರದ ಗುಂಪುಗಾರಿಕೆ ಇದೆ. ಇಂಥ ಸಂದರ್ಭದಲ್ಲಿ ಪಕ್ಷನ ನೀವು ಈ ಇಷ್ಟು ದಿನ ಕಟ್ಟಿದ ರೀತಿಯಲ್ಲಿ ಮುಂದೆ ಕಟ್ಟೋ ರೀತಿಯಲ್ಲಿ ನಿಮ್ಗೆ ಸವಾಲಿದೆ.
ಈಗ ಒಂದು ಮನೆಯಲ್ಲೇ ನಾಲ್ಕು ದಾರಿ, ಇನ್ನು ರಾಜಕೀಯ ಪಕ್ಷದಲ್ಲಿ ಹೇಳ್ಬೇಕಾ ನೂರಾರು ದಾರಿ ಇರುತ್ತೆ. ಇಂಥ ಇರ್ತಕ್ಕಂಥ ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದರೆ ನಮ್ಮ ಪಕ್ಷ ಶಿಸ್ತಿನ ಪಕ್ಷ. ಈಗ ಯಾರೇ ಇರ್ಬೋದು, ಪರ ವಿರೋಧ ಇರ್ತಕ್ಕಂಥವ್ರು ಎಲ್ಲರಿಗೂ ಈಗ ಹೈಕಮಾಂಡಿಂದ ನೋಟಿಸ್ ಹೋಗಿದೆ. ವಿಚ ಎಲ್ಲ ಒಂದು ವಿವರ ಕೇಳಿದ್ದಾರೆ. ಯಾವುದೇ ಮುಲಾಜಿಲ್ದ್ರ ಪಕ್ಷಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋರಿಗೆ ಈಗ ಆಲ್ರೆಡಿ ಕೊಟ್ಟಿರ್ತಕ್ಕಂಥ ಏನು ತೀರ್ಮಾನ ತೀರ್ಪಿದೆ, ತಾವೆಲ್ಲ ನೋಡಿದಿರ. ಪಕ್ಷದಲ್ಲಿ ಪಕ್ಷಕ್ಕಿಂತ ಯಾರು ದೊಡ್ಡವರಿಲ್ಲ, ಪಕ್ಷನೇ ನಿರ್ಣಾಯಕ. ಪಕ್ಷ ಹೇಳ್ತಕ್ಕಂಥ ಪಕ್ಷಗಳ ಒಂದು ನಿಯಮಗಳಲ್ಲಿ ಪಕ್ಷಕ್ಕೆ ಯಾರು ಬದ್ಧವಾಗಿರ್ತಾರೆ ಅವರಿಗೆ ಪಕ್ಷದಲ್ಲಿ ನೆಲೆ ಇರ್ತಕ್ಕಂಥದ್ದು. ಬಿ ಜೆ ಪಿ ಪಕ್ಷ ಯಾವುದೇ ಕಾರಣಕ್ಕೆ ಯಾರನ್ನೂ ಯಾವುದೇ ಮುಲಾಜ್ ಮೇಲೆ ಪಕ್ಷ ಇಟ್ಕೊಳ್ಳೋದು ಸಕ್ರಿಯ ಮುಗ್ದಿಲ್ಲ. ಅದ್ರ ಜೊತೆಗೆ ಜಿಲ್ಲೆಯಲ್ಲೂ ಕೂಡ ಮುಗ್ದಿಲ್ಲ. ಆಗ್ತಾ ಇದ್ದಂಗೆ ನಮ್ಮ ತಾಲೂಕಲ್ಲಿ ಮಾಡ್ತಕ್ಕಂಥದ್ದು ಇನ್ನೂ ಬ್ಯಾಲೆನ್ಸ್ ಇದೆ, ಮಾಡ್ತೀವಿ.
ಅಲ್ಪಸಂಖ್ಯಾತರು ಏನಾದ್ರು ಸೇರಿಸ್ಕೊಳ್ಳುವಂತ ಒಂದು ಸಂಭವ ಇದೆಯಾ?
ಖಂಡಿತವಾಗಿಯೂ ಸೇರಿಸ್ಕೊಳ್ಳೋದು ಇದೆ. ಅಲ್ಪಸಂಖ್ಯಾತರು ಕೂಡ ಆದ್ಯತೆ ಕೊಡ್ತೀವಿ.
ಸರ್, ಬಿಜೆಪಿ
ಹಬ್ಬಕ್ಕೆ ಆಗ್ತಕ್ಕಂಥ ಸಾಮಗ್ರಿ ಏನು ಯುಗಾದಿಗೆ ವಿಶೇಷವಾಗಿ ಮಾಡ್ತಕ್ಕಂಥದ್ದು ಒಬ್ಬಟ್ಟು ಮಾಡ್ತಾರೆ. ಒಬ್ಬಟ್ಟು ಹಬ್ಬ ಯುಗಾದಿ ಹಬ್ಬ. ಆ ಅದಕ್ಕೆ ಆಗಿರ್ತಕ್ಕಂಥ ಬೆಲ್ಲ ಇರ್ಬೋದು, ಬೇಳೆ ಇರ್ಬೋದು, ತುಪ್ಪ ಇರ್ಬೋದು, ಎಣ್ಣೆ ಇರ್ಬೋದು, ಮೈದಾ ಇರ್ಬೋದು, ಹಬ್ಬಕ್ಕೆ ಬೇಕಾಗಿರ್ತಕ್ಕಂಥ ಅಕ್ಕಿ ಇರ್ಬೋದು, ಎಲ್ಲ ಸೇರಿಸಿ ಒಂದು ಕಿಟ್ಟಲ್ಲಿ ಹಾಕಿ ಒಂದು ಕುಟುಂಬಕ್ಕಾಗಷ್ಟು ಕೊಡ್ತಾ ಇದ್ದೀವಿ.
ಮುಸ್ಲಿಮರಿಗೆ ಚಿಕನ್ ಕೊಡ್ತಾರೆ.
ಆದರೆ ಬಡವರು ವರ್ಷ ಪೂರ್ತಿ ಉಪವಾಸ ಇರ್ತಾರೆ. ಅಟ್ಲೀಸ್ಟು ಹಬ್ಬಕ್ಕಾದ್ರೂ ಅವರು ಒಳ್ಳೆ ಊಟ ಮಾಡಲಿ ಅಂತ ಒಂದು ತಿಂಗಳಿಗಾಗೋಷ್ಟು ಏನೋ ಅವ್ರಿಗೆ ಏನು ಒಳ್ಳೆ ಅಡುಗೆ ಮಾಡ್ತಕ್ಕಂಥ ಒಳ್ಳೆ ಕ್ವಾಲಿಟಿ ಲುಲು ಮಾಲಿಂದ ಒಂದು ಪಾಕೆಟ್ ಮಾಡಿ ಒಂದು ಮೂವತ್ತು ದಿವಸಕ್ಕಾಗೋಷ್ಟು ಸುಮಾರು ಒಂದು ಐನೂರು ಕುಟುಂಬಗಳಿಗೆ ಕೊಟ್ವಿ. ಆದರೆ ಅದು ನಾವೆಲ್ಲೂ ಹೊರಗಡೆ ಪತ್ರಿಕೆದಲ್ಲಾಗಲಿ ಎಲ್ಲರೂ ಪಬ್ಲಿಸಿಟಿ ಆಗಲಿ ಮಾಡಿರಲಿಲ್ಲ. ಅದನ್ನು ತಮಗೀಗ ನಾವೆಲ್ಲ ಫೋಟೋಸ್ ಡಿಸ್ಟ್ರಿಬ್ಯೂಟ್ ಮಾಡಿ ಕೊಡ್ತೀವಿ. ಅದ್ರ ಜೊತೆಗೆ ಮೋದಿಜಿಯವರೇನು ಹೇಳ್ತಾ ಇದ್ರಲ್ಲ, ಏನು ಬಿ ಜೆ ಪಿಯವರು ಯಾವುದೇ ಕಾರಣಕ್ಕೆ ಬಿ ಜೆ ಪಿಗೆ ನಮ್ಮ ಅಲ್ಪಸಂಖ್ಯಾತರು ಓಟ್ ಹಾಕಲ್ಲ ಅಂತ ಹೇಳ್ತಕ್ಕಂಥ ಜನರಿಗೆ ಒಂದು ಇದೊಂದು ಮೆಸೇಜ್ ಆಗಬೇಕು. ಏನು ವೋಟ್ ಬ್ಯಾಂಕ್ಗೋಸ್ಕರ ಏನು ಜಾತಿ ನೋಡೆಯೋದು, ಮತ ಹೆಸರಲ್ಲಿ ಹೇಳ್ತಕ್ಕಂಥ ಎಲ್ಲ ಏನು ಕಾಂಗ್ರೆಸ್ ಏನು ಪಕ್ಷ ಏನಿದೆ ಅವ್ರ ಕಡೆ ಎಲ್ರಿಗೂ ಓಟ್ಗೋಸ್ಕರ ಅವ್ರನ್ನೆಲ್ಲ ಮಂಕು ಬೂದಿ ಹಚ್ಚಿ ಅವ್ರಿಗೆ, ಅದ್ರ ಜೊತೆಗೆ ಅಂಬೇಡ್ಕರ್ ಅವರ ಹೆಸರಲ್ಲೂ ಕೂಡ ಜಾತಿ ಹೊಡೆದು ವೋಟ್ ಬ್ಯಾಂಕ್ ಆಗಿ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ದು ಇರ್ತಕ್ಕಂಥ ಏನು ಚರಿತ್ರೆ.